ಶೃಂಗಾರದ ಹೋಮನೆ ಮಗು ವಿಘ್ನ ಬರ್ಪುಂಚಿತ್ರ ಸಹಜ ವಿಘ್ನ ಬರ್ಪುನು ಬಂದಿತ್ತಂಡ ವಿಘ್ನನು ನಿರ್ವಿಘ್ನ ರೀತಿಯಲ್ಲಿ ದೂರಾವಡು ಬಂದಾಗ ಸರ್ವ ವಿಘ್ನ ನಿವಾರಕ್ಕೆ ಮಹಾಗಣಪತಿ ದೇವರನ್ನ ಪುದರ್ ಬಂಡಲ ಯಾವನಿಗೆ ದಾದ ವಿಘ್ನ ತಂಡಲ ನಿರ್ವಿಘ್ನ ರೀತಿಯಲ್ಲಿ ದೂರಾಪುನು ಬಂದ ಹಿರಿಯರು ಬಂತೇರು. ಸರ್ವ ವಿಘ್ನ ನಿವಾರಕ್ಕೆ ಮಹಾಗಣಪತಿ ದೇವರಿಗೆ ಸುರುಕ್ಕಾದ ಆರ್ನಪಾದಗೂ ತನತಕ್ಕಾದು ಇಡೀ ಗ್ರಾಮನು ರಾಮದೇವರನ್ನ ಭೂತ ಬಿತ್ತಲಕ ಗ್ರಾಮನು ಕಾತೊಂದು ಬೈದಿನ ಚೆತ್ತನ ಜಲತೂದು ನೆಲೆಯನ ಅಪ್ಪೆ ಉಳ್ಳಾಲ್ದಿನ ದುಮುಜಿ ಒಂದು ರಾಜ್ಯುಡು ವೈಭವಡು ರಾಜ್ಯಭಾರಣ ಮಲ್ತೊಂದು ವೈದ್ಯ ಚೆತ್ತನ ಪೆರಿಂಜದ ಕಟ್ಟಡ ಪಡತೊಂದು ವೈದನ ಪೆರ್ಜಮಾರು ಸತ್ಯ ರಾಜ್ಯಗಳ ಬಂದಾಯ ಕುಕ್ಕಿನಂತಾನ ಧರ್ಮನು ದುಮುದಿಕ್ಕಿಳಿದಿದು ಅಧಿಕಾರ ಪೀಠುಡೆ ಬೆರೆಯೊಂದು ವೈದ್ಯ ಚೆತ್ತನ ತರಡು ತುಂಬುಂಡ ದೇವರಾದ ಪುಗ್ಗೇಳು ತುಂಬುಂಡ ದೈವಾಧಾರದಲ್ಲಿ ಬಡತೊಂದು ವೈದ್ಯ ಚೆತ್ತನ ಪಿಲ್ಚಂಡಿ ಪಿಲ್ಚಂಡಿ ಬಂಟನ ಧರ್ಮನು ದುಮ್ಮುದಿಕ್ಕಿಳಿದಿ ಒಂದು ಕೆಮಲತ ಬ್ರಹ್ಮೇರು ಎಡಮೂರ ವೈದ್ಯರ ಆಧಾರಣ ಮತ್ತೊಂದು ಪಡವಡಿಪ್ಪು ಚಿತ್ರ ನಾಗದೇವರಿಗೆ ತರತಕ್ಕಾದು ಜಾಗದ ನಾಗದೇವರನ ಅನುಗ್ರಹ ಕುಟುಂಬದ ನಾಗದೇವರನ ಅಪ್ಪಣೆನ ದುಮ್ಮುದಿಕ್ಕಿಳಿದಿ ಒಂದು ಕುಟುಂಬದ ಆರಡು ಪುಂಚಿತನ ಎಲ್ವಿರು ಸಿರಿಕುಲು ಒರಿಕುಮಾರನ ಧರ್ಮನು ಪತ್ತೊಂದು ವಜ್ರ ಧರ್ಮಡೆ ಉಷಾಯಿಂಚಿತನ ನಾಗಬ್ರಹ್ಮೇರ್ನ ಚಿತ್ತನು ದುಮ್ಮುದಿ ಒಂದು ಅವೇ ಪ್ರಕಾರ ಅಧಿಕಾರ ಪೀಠಡು ಮೇಲೆ ವೈದ್ಯ ಚಿತ್ರ ಸರ್ವ ಸತ್ಯಗಳ ಕಾಲುಗಳಿಗೆ ತರತಕ್ಕಾದು ಒಂದೊಂದು ಕಿಂಜಾಯಿಲ್ ಕಿಂಜಿಲ್ಲದ ಪಂಚಾವರಣದ ಮನ್ನಡೆ ಅಪ್ಪೆಗೆ ಅಪ್ಪೆ ಆದ ತಮ್ಮಲೆಗೆ ತಮ್ಮಲೆ ಆದ ಮೆರೆಯೊಂದು ಬೈದ ಚಿತ್ರ ದೈವ ಜಿಮಾದಿ ಜಿಮಾದಿ ಬಂಟಗ ತರತಕ್ಕಾದ ಮಲ್ಪು ಚಿತ್ರನ ಪ್ರಾರ್ಥನೆ. ಸ್ವಾಮಿ ದೇವಿ ಜಿಮಾಜಿ ಮಾದಿ ಬಂಟ ಕರ್ಮಭೂಮಿಡೆ ಧರ್ಮ ರಕ್ಷಣೆಗೆ ಬೋಡಾದು ಜಗತ್ತು ಕಣ್ಣ ಇಂಚಿತ್ತನ ತುಳುವನಾಡು ಪರಶುರಾಮ ಸೃಷ್ಟಿ ನಾಲ್ಕಂಗೆದ ತನುಮಧ್ಯಡು ಧರ್ಮನೇ ಅಧರ್ಮ ಪುಂಚಿತ್ತನ ಕಾಲ ಕರ್ಮನೆ ಕೈವೊಡ್ಡು ಚಿತ್ರನ ಸಮಯೋಡು ಧರ್ಮದ ರಕ್ಷಣೆಗೆ ಬೋಡಾದು ಮುಪ್ಪತ್ತ ಮೂಜಿ ಕೋಟಿ ದೇವಾನು ದೇವತೆಲೆ ಅಲ್ಲೋಲ ಕಲ್ಲೋಲ ಪುಂಚಿತ್ರನ ಸಮಯ ಸಂದರ್ಭ ದುಷ್ಟ ರಕ್ಕಸಿರ ಇಂಚಿತ್ರನ ಧೂಮ್ರಾಸುರನ ವಧೆಗೋಸ್ಕರ ಬೋಡಾದು ಸರ್ವಶಕ್ತಿಲೆ ಅಸಮರ್ಥರ ಪುಂಚಿತ್ರನ ಸಮಯಡು ಆಯನ ಸಂಹಾರವು ಒಂಜಿ ಶಕ್ತಿ ಬೋಡು ಬಂದ್ ಚಿತ್ರ ನಿರ್ಣಯನ ಮಲ್ಪೇರು. ಆ ಪುರ್ತುಡೆ ಮುಪ್ಪತ್ತ ಮೂಜಿ ಕೋಟಿ ದೇವಾನು ದೇವತೆಲು ಮೂಜಿ ಮೂರ್ತಿಲು ಏಕಗತಿಗೇಡಾದು ಆದಿಮಾಯೆ ಜಗಜ್ಜನನಿ ಅಮ್ಮಾ ಬಂದು ಲೆಪ್ಪುಂಚಿತ್ರನ ಕಾಲ ಆದಿಮಾಯೆ ಜಗಜ್ಜನನಿಯೇ ಒಂಜಿ ರೂಪನು ಪತ್ತೊಂದು ಜತ್ತು ಬಿದಾಡು ಚಿತ್ರನ ಪೊರ್ತು ಉದ್ದನ ತರ ಗೇನುದ್ದ ಮಿರ ಭೂಯಿದ್ದನಾಲೈ ನಾಲ್ಕೈ ನಲ್ಪತ್ತೆರಡು ಮಾಯ್ದನು ಧಾರಣ ಮಲ್ಪಾದು ದುರ್ಗಿಧೂಮಾವತಿ ಚಂಡಿ ಚಾಮುಂಡಿ ಓಂಕಾರ ರೂಪಿಣಿ ಕುಮಾರಿ ಕೋಮಲ ಪನ್ಪುನ ರೂಪನು ಪತ್ತೊಂದು ದುಷ್ಟ ರಕ್ಕಸಿರ ಚಿತ್ರ ಧೂಮ್ರಾಸುರಣೆ ಬದಮಲ್ಪಾಯ ಧೂಮಾವತಿ ಜಿಮಾದಿ ಪನ್ಪು ಚಿತ್ರ ಪುದರಣದಿಯೇರಿ ಪುದರದಿಂದ ತಾನೇ ಪಂಚ ತಿಂಜುಡ ಬಾಜರಾಜುನ ಪನ್ಪು ಚಿತ್ರ ಪೊರ್ತುಡು ಪಂಚಿತ ಬಡವು ತಕ್ಕರೆ ಬೋಡಾದು ಸಾವಿರಾನೆ ಸಾವಿರ ಕುದುರೆ ಸಾವಿರ ಗುರಿ ಕರ್ತು ಕೊರಿಯರು ಪಂಚ ತಿಂಜಿನ ಲಜ್ಜಿ ಕೆಕ್ಕಿಲ್ದ ಬಾಜರಾಜಿನ ಲಜ್ಜಿ ನಿನ್ನ ಕುಲಿದ ಪೊರ್ಪು ಪೋಯಿಲ್ ಲಜ್ಜಿ ನನ್ನ ದಾದೊಂಡು ಬಂದು ಕೇರಳ ಚಿತ್ರ ಪೊರ್ತುಡು ತಿರ್ತು ಕುಬೇರ ಕರೆಂಡು ಕುಬೇರ ಕೆರೆತ ನೀನು ಬರಲ ಮೀನು ಮಚ್ಚೆ ದಿನ ಸೈಯರ ಬುಡ ತಾವರಣ್ಣಪ್ಪು ಬಾರಡ ಬುಡ ಬಂಡೇರು ಮೀನು ಮಚ್ಚಿದ್ರು ಸೈತು ಬೋಡು ದಾವರಣ್ಣಪ್ಪು ಬಾರ್ದು ಬೋಡು ನಾನು ದಾರುಂಡು ಬಂದು ಕೇರ್ನ ಚಿತ್ರ ಪುರ್ತುಡು ಮಿತ್ತು ಮೇಲ್ಮಂಡಾಲುಡು ನಿನ್ನ ಆಲನ ಪಾಲನ ಅಸಾಧ್ಯ ಬಂಡೆರು ಮಿತ್ತು ಮೇಲ್ಮಂಡಾಲನ ಬುಡ್ಲೈ ತಿರ್ತು ಭೂಮಂಡಾಲೋ ಚಪ್ಪಲ ಭಕ್ತ ಮಾನವನ ಬೆರಿ ಬತ್ತಲ ಭಕ್ತ ಮಾನವನ ಭಕ್ತಿಯೇ ನಿಕ್ ಸರ್ವಲ ಅಂದ ಬಂಡೇರು. ಅವರಕಾಲ ಮಿತ್ತು ಮೇಲ್ಮಂಡಾಲನ ಬುಡಿಯ ತಿರ್ತು ಭೂಮಂಡಾಲ ತುಳುವನಾಡು ಪರಶುರಾಮ ಸೃಷ್ಟಿನಾಲು ಗಂಗೆದ ಧರ್ಮತ್ಯ ಸ್ಥಾನದ ಜತ್ತು ವರ್ಪು ಚಿತ್ರ ಕಾಲ ತನ್ನ ಬಲತ ವರಿ ಬಂಟೆ ಬೋಡು ನಿರ್ಣಯದ ಕಟ್ಟಣ ಮಲ್ಪ ಉಂಡ ಬಾಯಿ ಬರಂದನ ವರಹ ಮೂರ್ತಿಗೆ ತನ್ನ ಬಲತ್ತಡೆ ಬಂಟನ ಸ್ಥಾನ ಕೊರಿಯ ಜಿಮಾದಿ ಬಂಟೆ ಪನ್ಪು ಚಿತ್ರ ಪುರಾಪುರ ನಿರ್ಮಾಣ ಮಲ್ಪ ಉಂಡ. ನನ್ನ ನಾಲೂರು ನಾಲು ರಾಜ್ಯೋಡು ಯಾನ ಪ್ರಬಲಾವುಡು ಬನ್ ಬೈಲಾದಿರ ದುಂಬುದಿ ಕಿಡ್ತಿ ಉಂಡ. ತೆನ್ಕಾಯ್ ಬೈಲಬೂಡು ಬತ್ತೊಂಡ ಬೈಲ ಬನ್ನವರ ಬೆರಿ ಬತ್ತೊಂಡ ಬೈಲಬೂಡು ಬೈಲಚಾವಡಿ ಬೈಲಮಾಗನೆ ಮನ್ಪ ಉಂಡ. ಪಡ್ಡಾಯ್ ಬನ್ನ ಪಡ್ರಾಸ್ಥಾನ ಬಡಕಾಯ್ ಬನ್ನ ಸಾಂಸುಲ ಚಾವಡಿ ಮುಡಾಯ್ ಬನ್ನ ಜತ್ತೊಟ್ಟು ನಾಲು ಜಾಗಡಿ ನಾಲು ಚಾವಡಿ ನಿರ್ಮಾಣ ಮಲ್ಪಾದು ಸಾರಾಲ ಭಟ್ಟುಗು ಬರ್ಪು ಚಿತ್ರ ಕಾಲ ಸಾರಾಲ ಭಟ್ಟುಡು ಸಾರನಾಗಗಲ್ಲನ್ನು ಗೆತ್ತದು ಒಂಜಿ ನಾಗಕಲ್ಲು ಕೆಸರಗಲ್ಲು ಪಾಡ್ಪಾದು ಸಾರಾಲ ಜಿಮಾದಿ ಬಂಟೆ ಪನ್ಪಾದು ಹಲವಾರು ಜಾಗ ಕೆಲವಾರು ಪುಂಚ ಕೆಲವಾರು ಧರ್ಮಚಾವಡಿ ನಿರ್ಮಾಣ ಮಲ್ಪಾದು ಆ ರಾಜ್ಯಕ್ಕೆ ಪುರಿ ಬೆರಿಬಾರ್ದು ಈ ರಾಜ್ಯಕ್ಕೆ ಬಂಜಿಬಾರ್ದು ಬರ್ಪು ಚಿತ್ರ ಕಾಲ ಗ್ರಾಮನು ಕಾತೊಂದು ಬೈದಿನ ಒಡತಿ ಉಳ್ಳಾಲ್ದಿನ ಅಂಗಾಯ್ದಾತ ಜಾಗಕ್ಕೆ ಕಿನ್ನಿಲ್ಲದ ಪಂಚಾವರಣದ ಮಣ್ಣು ನಾಗನಡ ಸರ್ಪಜಿಡ ನಿಧಿತ್ತಿನ ಮನ್ನಡೆ ಯೋಗತ್ತಿನ ಸಂಸಾರದ ತನುಮಧ್ಯಡು ಭಾಗ್ಯತ್ತಿನ ಮಾಯಗಾರ್ಯರಾದ ಯಾವ ಕಾಲಡು ಬಸದಿ ಮನ್ನಡೆಲ್ಲ ಬಂದ ಮದಿಪರ ಮಾನವರೇ ಅಸಾಧ್ಯ ಆದ ಭೋಜ್ ಮಾದಿ ಇರಿದಾದ ದಿನೊಟ್ಟು ಸಂಸಾರ ಅಪೇಕ್ಷೆಯನ್ನು ಮಲ್ತೊಂಡೇರು. ಅಪ್ಪಲಕ್ಕತ್ತಿನ ಸತ್ಯ ತಮ್ಮಲಕ್ಕತ್ತಿನ ಮಾಯಗಾರೆ ನಿಗಲೆ ರಾಜ್ಯದ ಕಲಕಲೆತ್ತದೆ ನಿಗಲೆ ಒಂಜಿಗಿಂಡ ಪೇರು ಸಿರಿ ಸಿಂಗಾರದ ಹೋಮ ನೇಮನು ಒರಿಯುತ್ತದು ಕೊರ್ಪುನ ಸೇವೆಂಡಲ ರಾಸಿದ ಕಿನ್ನಿಲ್ಲದ ಸಂಸಾರನು ರಾಸಿಡುಂತಾದ ಬ್ರಹ್ಮತ್ವ ಜಾಗ ಜಾಗನ ಮುಹೂರ್ತ ಮಲ್ಪಾದ ಸರ್ವ ಸದ್ಭಕ್ತರನ್ನು ಕೂಡ್ಪಾಡ್ಪಾದು ಇರಿತಾದ ತಿರುಡು ಕೊಡು ಪನ್ಪು ಚಿತ್ರ ಸಂಸಾರದ ಬರುವ ಅಪೇಕ್ಷೆ. ಅಪ್ರಕಾರವಾದ ಮಲ್ತಂಚಿತನ ಆಚಾರ ವಿಚಾರ ಅನೇಕ ತರದ ಹೆಚ್ಚಿ ಕಮ್ಮಿ ಕುಂದು ಕೊರತೆ ಏರು ಪೇರು ವಿಷದೋಷ ನಮ್ಮ ಪಾಲಕದಲ್ಲ ಬರ್ಪುಡು ಬಂದಿತ್ತನ್ನ ಗ್ರಾಮಡು ಆಶ್ರಯ ಪರಿಚಿತ್ರ ಅಪ್ಪೆ ಉಳ್ಳಾಲ್ದಿ ಮಲ್ಲೆ ಆರ್ನ ಪಾದನ ಬತ್ತಲ ವಿಷತ್ತನ ವಿಷ್ಣುವಾನ ವಂಚಿತ್ರ ಗೋಡದಾಡ್ಪಾಲ ಅಮೃತರ ನಮ್ಮೋದು ಬೀದ ಸಂಸಾರ ಪಟ್ಟಾದು ಕೊರ್ಲ ಹಾರಣಲಿಪಾದ ಎಟ್ಟೆನು ವರ್ಪಾದ ಆವರ್ತಕತ್ತನ ಕಾರ್ಯಾನುಭಾಗನು ಮಾನದಾಂತರ ಮಾಯಿ ಮಾನದಾಂತರ ಎನ್ನ ಮದಿ ಬುಗ್ಗೆ ಬಿನಿ ಕೊರ್ಲ ಮಲಿನದಾಂತಿನ ಸಂಸಾರದ ಭಕ್ತಂಚಿತುವಲ್ಲ ಸ್ವಾಮಿನ ಪಾದನ ಬತ್ತಲ ಸ್ವಾಮಿ ಲೋಕನ ಬುಡ್ಲ ಭೂಮಿ ಬಿಟ್ಟಾಲ ಭೂಮಿನ ಬುಡ್ಲ ಮನೆ ವೆಂಚಾವಡಾಲ ಮನೆ ವೆಂಚಾವನ ಬುಡ್ಲ ಶುದ್ಧ ಮುದ್ರಿಕೆ ಶುದ್ಧ ಮುದ್ರಿಕೆನ ಬುಡ್ಲ ಎಂಕಲ್ಲ ಕತ್ತಿನ ಅಪ್ಪೆ ಬೆಂದಿ ಮಾನವಿತ್ತೆ ಪತ್ತಾಜ್ ಕಲಡು.